ಶ್ರೀ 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 ಕನಕ ಜಯಂತ್ಯೋತ್ಸವ ಅಂಗವಾಗಿ ಜಾತ್ರಾ ಮಹೋತ್ಸವ ರಾಂಪೂರು, ತಾಲೂಕಾ ಗುರ್ಮಿಟ್ಕಲ್, ಜಿಲ್ಲೆ ಯಾದಗಿರಿ. ಕನಕ ಜಯಂತ್ಯೋತ್ಸವ ಅಂಗವಾಗಿ ನಡೆಯಲಿರುವ ಜಾತ್ರಾ ಮಹೋತ್ಸವಕ್ಕೆ ತೆಲಂಗಾಣ ಹಾಗೂ ಕರ್ನಾಟಕದ ಕೈಕುಸ್ತಿ ವೀರಾದಿ ವೀರರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕೆಂದು ಸಮಸ್ತ ರಾಂಪುರ್ ಗ್ರಾಮದ ನಿವಾಸಿಗಳ ವತಿಯಿಂದ ವಿನಂತಿ. ಈ ಕೈಕುಸ್ತಿಯ ಕಾರ್ಯಕ್ರಮದಲ್ಲಿ ಬಹುಮಾನಗಳು ಈ ರೀತಿ ಇರುತ್ತವೆ. ಇಬ್ಬರನ್ನು ಸಂಪೂರ್ಣವಾಗಿ ಸೋಲಿಸಿದವರಿಗೆ ಒಂದು ಉಂಗುರ, ಒಂದು ಫೋನ್ ಬಹುಮಾನವಾಗಿ ಕೊಡಲಾಗುವುದು ಹಾಗೂ ಒಂದು ತೆಂಗಿನಕಾಯಿ, ಶಾಲು ಹಾಕಿ ಸನ್ಮಾನಿಸಲಾಗುವುದು. ಅದೇ ರೀತಿ ಮೂರು ಜನರನ್ನು ಸಂಪೂರ್ಣವಾಗಿ ಸೋಲಿಸಿದವರಿಗೆ ಒಂದು ಕಲ್ಲು ಬೆಳ್ಳಿ ಕಡಗ ಬಹುಮಾನವಾಗಿ ನೀಡಲಾಗುವುದು ಹಾಗೂ ಶಾಲು ಹೊದಿಸಿ ಸನ್ಮಾನಿಸಲಾಗುವುದು. ಅದೇ ರೀತಿ ಮೂರು ಜನರನ್ನು ಸಂಪೂರ್ಣವಾಗಿ ಸೋಲಿಸಿ ಒಬ್ಬರ ಕೈ ಕಿತ್ತುಕೊಂಡಲ್ಲಿ ಒಂದು ಬೆಳ್ಳಿಯ ಕಡಗ ಹಾಗೂ ಶಾಲು ಹೊದಿಸಿ ಸನ್ಮಾನಿಸಲಾಗುವುದು. ದಿನಾಂಕ ಹದಿನೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕು ರಾಂಪುರ್ ಗ್ರಾಮದಲ್ಲಿ ಕೈಕುಸ್ತಿ ಕಾರ್ಯಕ್ರಮ ನೆರವೇರುವುದು. ಕಾರಣ ತಾವುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕೈಕುಸ್ತಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತೆಲಂಗಾಣ ಹಾಗೂ ಕರ್ನಾಟಕದ ವೀರಾದಿ ವೀರರು ಈ ಜಾತ್ರೆಗೆ ಆಗಮಿಸಬೇಕೆಂದು ವಿಶೇಷವಾಗಿ ಆಕಾಶ್ ಕೈಕುಸ್ತಿ ವೀರಾದಿ ವೀರ ತಮ್ಮೆಲ್ಲರಿಗೂ ಹೃದಯಪೂರ್ವಕ ನಮನಗಳೊಂದಿಗೆ ಸ್ವಾಗತಿಸುತ್ತಿದ್ದಾರೆ. ದಯಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕಾಗಿ ವಿನಂತಿ. ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ಸಂಖ್ಯೆ ಸ್ಕ್ರೀನ್ ಮೇಲೆ ಬರ್ತಾ ಇದೆ. ಆ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿ ಸಮಸ್ತ ಮಾಹಿತಿಗಳನ್ನು ತಿಳ್ಕೊಳ್ಳತಕ್ಕದ್ದು. ಹಾಗೂ ವಿಶೇಷ ಮಾಹಿತಿ, Kannada Kalavedike ಚಾನೆಲ್ ಕೂಡ ಈ ಜಾತ್ರೆಗೆ ಆಗಮಿಸ್ತಾ ಇದೆ. ತಾವು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಸಹಕರಿಸಬೇಕಾಗಿ ನಮ್ಮ ಚಾನೆಲ್ ವತಿಯಿಂದ ಕೂಡ ತಮ್ಮೆಲ್ಲರಿಗೆ ಸ್ವಾಗತ, ಸುಸ್ವಾಗತ, ನಮಸ್ಕಾರ.